ಇದನ್ನ ರೆಡ್ ಪೈರೆಟ್ ಬಟರ್ಫ್ಲೈ ಅಂತ ಕರೀತಾರೆ. ಇದು ಮೊಟ್ಟೆ ಇಲ್ಲಿ ಇಡ್ತು ಅಂದರೆ ಮರಿ ಒಳಗಡೆ ಹೊಟ್ಟೋಗುತ್ತೆ. ಒಂಥರ ಕೆ ಜಿ ಎಫ್ ಗೋಲ್ಡ್ ಇದು ಮಾಡಿ ಮೈನ್ ಮಾಡ್ತೀವಲ್ಲ, ಹಾಂ ಹಂಗೆ ಇದು ಈ ಕ್ಯಾಟರ್ಪಿಲ್ಲರು ಈ ಎಲೆ ಮೇಲೆ ಬಂತು ಅಂದರೆ ಈ ಬಣ್ಣ ಬದಲಾಯಿಸುತ್ತೆ.
ಗ್ರೀನ್ ಕಲರ್ ಬರುತ್ತೆ. ಹ್ಮ್. ಕಾಂಡ ಹಾ, ಅದೇ ಥರ ಸ್ವಲ್ಪ ಬ್ರೌನಿಶ್ ಆ ಥರ ಡ್ರೈ ಥರ ಕಲರ್ ಬರುತ್ತೆ.
ಡ್ರೈ ಬಂದರೆ ಈ ಥರ. ಹೌದೌದೌದು. ಅದನ್ನ ಯಾಕೆ ಹಿಂಗೆ ಮಾಡ್ಕೊತಾ ಇದ್ದೆ ಅಂದರೆ ನಾ ಇದನ್ನು ಬೇರೆಯವ್ರಿಗೆ ಗೊತ್ತಾಗ್ಬಾರ್ದಲ್ಲ.
ಹ್ಮ್.
ಕಾಣಿಸೋದು ಇಲ್ಲಿ ಇದೇ ಚಿಟ್ಟೆ ಮರಿ
ಹಾಂ ಹಾಂ ಹಾಂ. ಓಕೆ. ಗಾಡ್,
ಮತ್ತೆ ನಾಳೆ ಬೆಳಿಗ್ಗೆ ಬರಬೇಕು, ಇದೇ ಕೆಲಸ ಅವ್ರದ್ದು.
ನೋಡಿ.
ಯಾರು ಕೆಲಸ ಮಾಡಲ್ಲಪ್ಪ, ಚಿಟ್ಟೆ ಸಾಕ ಕೆಲಸ ಯಾರಿಗೂ ಬೇಡ. ಒಂದಿನ ಮಿಸ್ ಇಲ್ಲ, ಒಂದ್ ಸೆಕೆಂಡು ಮಿಸ್ ಇಲ್ಲ, ಯಾವಾಗ ನೋಡ್ಕೊಳ್ತಲೇ ಇರ್ಬೇಕು, ಕಣ್ಣಲ್ಲಿ ಕಣ್ಣಿಟ್ಕೊಂಡು.
ಇಲ್ಲಿ ನೋಡಿ, ನೋಡಿ ಹೆಂಗೆ ಕಟ್ಟಿದೆ ಅಂತ ಇಲ್ಲಿ ನೋಡಿದ್ಯಾ?
ಬೆಳಿಗ್ಗೆ ಬಂದರೆ ಸಾಯಂಕಾಲ ಗಂಟ ಇಲ್ಲಿ ಕೂತ್ಕೊಂಡ್ರೆ ಅದೇ ಕೆಲಸ.
ಯಾರನ್ನು ಪೀಪಲ್ ಗೊತ್ತಾಗುತ್ತೆ, ಇಲ್ಲಿ ಕಣ್ಣು ಕಾಣುತ್ತಾ?
ಎಳೆ ಸೊಪ್ಪು ಹಾಕ್ತೀವಿ ಸ್ವಲ್ಪ ಸಣ್ಣ ಮರಿಗೆ, ಸ್ವಲ್ಪ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಮೀಡಿಯಮ್ ಸೊಪ್ಪು ಕೊಟ್ಕೊಂಡು
ಹ್ಮ್ ಹ್ಮ್.
ಇವತ್ತು ಕಲೆಕ್ಟ್ ಮಾಡಿದ್ದಾರೆ
ಹೋಗ್ತಾ ಇರ್ತೀವಿ.
ಒಂದೊಂದ್ ಸೊಪ್ಪಿಗೆ ಒಂದೊಂದ್ ಈ ತರ ಕೂರಿಸ್ತಾ ಹೋಗ್ತೀರಾ?
ಹೌದು ಮೇಡಮ್.
ಎಲ್ಲ, ಇವತ್ತು ಕಲೆಕ್ಟ್ ಮಾಡಿದ್ದಾರೆ. ಇಷ್ಟೂ ಇಷ್ಟೂ ಕಲೆಕ್ಟ್ ಮಾಡಿದ್ದಾರೆ.
ಇದು ಕರಿಬೇವು ಮರ್ಮಣ್ಣು, ಇದು ಬೇರೆ ಐಟಮ್ ಬೇರೆ ಇರ್ತವೆ.
ನೋಡಿ ಕಾಣ್ತಿದ್ಯಾ ಇಲ್ಲಿ?
ಹ್ಮ್. ಓ, ಇದೆಲ್ಲ ಇವತ್ತು ಕಲೆಕ್ಟ್ ಮಾಡಿರೋದಾ?
ಹಾಂ
ಹೌದು
ಇಷ್ಟೊಂದು ಮೊಟ್ಟೆ.
ಹಾಂ
ಹೌದು ಮೇಡಮ್, ಇನ್ನೂ ಸಣ್ಣ ಬರ್ತದೆ.
ಹ್ಮ್
ಇನ್ನೂ ಚಕ್ಕದ್ ಬರ್ತದೆ. ಆಗಿದೆ ಹೊರಗಡೆ ಬಂದು ಎಲ್ಲ ತಿಂದ ಆದಮೇಲೆ ಈ ಥರ ಬರ್ತದೆ.
ಹ್ಮ್
ಈ ಥರ ನಾವು ಕಲೆಕ್ಟ್ ಮಾಡಿ ಇಲ್ಲಿ ಇಕ್ತೀವಿ ಒಂದು ಬಾಕ್ಸ್ಗೆ.
ಹ್ಮ್
ಈ ಪೀಪ ಆಗಿದ ತಕ್ಷಣ ನಮ್ಗೆ ನಾಲ್ಕೈದು ದಿನದ ನಮ್ಗೆ ಗೊತ್ತಾಗ್ತಾ ಅನುಭವ. ಆವಾಗ ಒಂದು ಕಡೆಯಿಂದ ಚೆಕ್ ಮಾಡಿದ್ರೆ ಚಿಟ್ಟೆ ಬರ್ತಾ ಇರ್ತದೆ.
ಚಿಟ್ಟೆ ಪಾರ್ಕ್ನಲ್ಲಿ ಟೋಟಲ್ ಇಪ್ಪತ್ತೈದು ಜನ ಕೆಲಸ ಮಾಡ್ತಾರೆ. ಲ್ಯಾಬ್ ಅಸಿಸ್ಟೆಂಟ್ ಅಂತ ಟೋಟಲ್ ಆರು ಜನ ಇದ್ದಾರೆ.
ನಮ್ಮದು ಹಿಮೋಗ್ಲೋಬಿನ್, ಅದ್ರ ಬ್ಲಡ್ ಹಿಮೋಲಿಂಫ್.
ಹ್ಮ್ ಹ್ಮ್ ಹ್ಮ್.
ಹಾಂ
ಚಿಟ್ಟೆ ಚಿಟ್ಟೆ ಬಣ್ಣದ ಚಿಟ್ಟೆ.
ಫಸ್ಟ್ ಅಲ್ಲಿಂದ ಮೊಟ್ಟೆ ತರ್ತೀರಾ?
ಹಾಂ,
ಮೊಟ್ಟೆ ತಂದು ನೆಕ್ಸ್ಟ್ ಪ್ರೊಸೆಸ್ ಏನು?
ಹ್ಞೂ ಮೊಟ್ಟೆ ಮೇಡಮ್ ಅಲ್ಲೇ ಅಲ್ಲೇ ಹೆಚ್ಚಾಗುತ್ತೆ.
ಮೊಟ್ಟೆ ಹ್ಯಾಚ್ ಆದಮೇಲೆ
ಮೊಟ್ಟೆ ತೊಗೊಂಬರಲ್ಲ ನಾವು,
ಹಾಂ.
ಪಾಟಲ್ಲಿ
ಮೊಟ್ಟೆ ತೊಗೊಂಬರಲ್ಲ.
ಅವರು ಲಾರ್ವಾನ ಕಲೆಕ್ಟ್
ಗಿಡ ಇಡ್ತೀವಿ ಮೇಡಮ್, ಅಲ್ಲಿ ಗಿಡ
ಹಾಂ
ಮಾಡ್ತಾರೆ.
ತಂದಿಟ್ಟರೆ ಮೊಟ್ಟೆ ಇಡ್ತವೆ.
ನೀನು ಹೇಳಿ ಶ್ರವಣ,
ಇದು ಪಾಟ್ ತಂದಿಕ್ಕಿದ್ರೆ ಮೊಟ್ಟೆ ಇಡ್ತೀವಿ ಮೇಡಮ್.
ಹ್ಮ್ ಹ್ಮ್
ಮೊಟ್ಟೆ ಇಟ್ಟರೆ ಕೆಲವು ದಿನದಾಗ ನಾರ್ವ ಹೆಚ್ಚಾಗ್ತದೆ.
ಹ್ಮ್.
ಆ ನಾರ್ವ ತಂದ್ಬಿಟ್ಟು ಪಾಟ್ಗೆ ಹಾಕ್ಬಿಟ್ಟು ನಾವು ಕಲೆಕ್ಟ್ ಮಾಡಿ ಅದಕ್ಕೆ ಎಳೆ ಸೊಪ್ಪು ಹಾಕ್ತೀವಿ, ಚಿಕ್ಕ ನಾರ್ವ.
ಇದು ಹ್ಮ್
ಹೌದು, ಯಾವ ಚಿಟ್ಟೆ ಇದರಿಂದ ಕಲೆಕ್ಟ್ ಮಾಡಿ ಎಳೆ ಸೊಪ್ಪು ಹಾಕ್ತೀವಿ ಸ್ವಲ್ಪ ಸಣ್ಣ ಮರಿಗೆ,
ಅಲ್ಲಿ ದಾರ ಕಲೆಕ್ಟ್ ಮಾಡಿ ಇದರಿಂದ
ಹ್ಮ್ ಹ್ಮ್.
ಸ್ವಲ್ಪ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಮೀಡಿಯಮ್ ಸೊಪ್ಪು ಕೊಟ್ಕೊಂಡು ಹೋಗ್ತಾ ಇರ್ತೀವಿ.
ಇವತ್ತು ಕಲೆಕ್ಟ್ ಮಾಡಿದ್ದಾರೆ
ಒಂದೊಂದ್ ಸೊಪ್ಪಿಗೆ ಒಂದೊಂದ್ ಈ ತರ ಕೂರಿಸ್ತಾ ಹೋಗ್ತೀರಾ?
ಹೌದು ಮೇಡಮ್.
ಎಲ್ಲ, ಇವತ್ತು ಕಲೆಕ್ಟ್ ಮಾಡಿದ್ದಾರೆ. ಇಷ್ಟೂ ಇಷ್ಟೂ ಕಲೆಕ್ಟ್ ಮಾಡಿದ್ದಾರೆ.
ಇದು ಕರಿಬೇವು ಮರ್ಮಣ್ಣು, ಇದು ಬೇರೆ ಐಟಮ್ ಬೇರೆ ಇರ್ತವೆ.
ನೋಡಿ ಕಾಣ್ತಿದ್ಯಾ ಇಲ್ಲಿ?
ಹ್ಮ್. ಓ, ಇದೆಲ್ಲ ಇವತ್ತು ಕಲೆಕ್ಟ್ ಮಾಡಿರೋದಾ?
ಹಾಂ
ಹೌದು
ಇಷ್ಟೊಂದು ಮೊಟ್ಟೆ.
ಹಾಂ
ಹೌದು ಮೇಡಮ್, ಇನ್ನೂ ಸಣ್ಣ ಬರ್ತದೆ.
ಹ್ಮ್
ಇನ್ನೂ ಚಕ್ಕದ್ ಬರ್ತದೆ.
ಇದು ಎರಡು ಮೂರು ದಿನ ಬಿಟ್ಟಿದ್ರಿ ದೊಡ್ಡದಾಗಲಿ ಅಂತ,
ಹ್ಮ್ ಹ್ಮ್ ಹ್ಮ್
ಹಾಂ
ಇನ್ನೂ ಸಣ್ಣ ಬರ್ತದೆ ಮೇಡಮ್
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಪೇಷನ್ಸ್ ಇರಬೇಕು.
ಅಷ್ಟೇ. ಅದು ಈ ಥರ ಆದ್ಮೇಲೆ ನಾವೆಲ್ಲ ಕಟ್ ಮಾಡಿ ಬಾಕ್ಸ್ ಹಾಕಿ
ಹ್ಮ್.
ಹ್ಞೂ
ಇದು ಈ ಫುಡ್ ಎಷ್ಟು ದಿನ ಬರುತ್ತೆ ಅದಕ್ಕೆ?
ಮಾಡ್ತೀವಿ.
ಒಂದಿನ
ಇದಕ್ಕೆ ಒಂದಿನ ಬಿಟ್ಟು ಒಂದಿನ.
ಒಂದೇ ದಿನ ಅಷ್ಟೇ.
ದಿನಾ ಕೆಲಸ ಅದು.
ನಾವು ಡೈಲಿ ಕೆಲಸ ಇಲ್ಲಿ ನಮ್ಮದು.
ದಿನಾ ಲ್ಯಾಬ್ ಅವ್ರು ಏನು ಮಾಡ್ತಾರೆ,
ಹಾಂ
ಹೌದು
ನಮ್ಮಲ್ಲಿ ಬರ್ತಾರೆ, ಬಾಕ್ಸ್ಗಳು ನೋಡ್ತಾರೆ, ಎಷ್ಟು ಲಾ
ಹ್ಞೂ
ನೋಡಿ, ಈ ಥರ ಪೀಪ ಆದ್ಮ್ಯಾಗ ಇದು ಕಟ್ ಮಾಡಿ ಸಪ್ರೇಟಾಗಿ ಇಟ್ಬಿಡ್ತೀವಿ.
ಇವತ್ತು ಎಷ್ಟು
ಅಲ್ಲಿ ತೋರಿಸಿ ಬಾಕ್ಸ್, ಆ ಬಾಕ್ಸ್ ತೋರಿಸಿದ್ದು ಶ್ರವಣ, ಆ ಬಾಕ್ಸ್.
ಎಷ್ಟು ಲಾರ್ವಾ ಇದೆ, ಹಿಂದಿನ ದಿನ ಎಷ್ಟು ಸೊಪ್ಪು ಆಲ್ರೆಡಿ ತಿಂದಿದೆ ಅಂತ ನೋಡ್ತಾರೆ. ಸೊ ಆ ಬೇಸಿಸ್ ಮೇಲೆ ಇವತ್ತು ಎಷ್ಟು ಸೊಪ್ಪು ಬೇಕಾಗುತ್ತೆ ಅಂತ ಅಂದಾಜು ಮಾಡಿಕೊಂಡು ಹೋಗಿ ಸೊಪ್ಪನ್ನ ತರ್ತಾರೆ ಹೋಸ್ಟ್ ಪ್ಲಾಂಟ್ ಗಾರ್ಡನಿಂದ.
ಹ್ಞೂ ಆಯ್ತು ಮೇಲೆ.
ತಂದು ಅದನ್ನ ವಾಶ್ ಮಾಡಿ ಸ್ವಲ್ಪ ಏನು ನೀರೆಲ್ಲ ಇಳಿದ ನಂತರ ಫೀಡ್ ಮಾಡ್ತಾರೆ.
ಇದು ಲೈಮ್ ಪೀಪ ಇದೆ.
ಓ ಮೈ ಗಾಡ್,
ಸೊ ಮತ್ತೆ ನಾಳೆ ಬೆಳಗ್ಗೆ ಬರಬೇಕು, ಇದೇ ಕೆಲಸ ಅವ್ರದ್ದು.
ನೋಡಿ
ಯಾರು ಕೆಲಸ ಮಾಡಲ್ಲಪ್ಪ. ಚಿಟ್ಟೆ ಸಾಕ ಕೆಲಸ ಯಾರಿಗೂ ಬೇಡ. ಒಂದಿನ ಮಿಸ್ ಇಲ್ಲ, ಒಂದ್ ಸೆಕೆಂಡು ಮಿಸ್ ಇಲ್ಲ. ಯಾವಾಗ್ಲೂ ನೋಡ್ಕೊಳ್ತಲೇ ಇರ್ಬೇಕು, ಕಣ್ಣಲ್ಲಿ ಕಣ್ಣಿಟ್ಕೊಂಡು.
ನೋಡಿ ಪೀಪ ಹೆಂಗೆ ಕಟ್ಟಿದೆ ಅಂತ ಇಲ್ಲಿ ನೋಡಿದ್ಯಾ?
ಬೆಳಿಗ್ಗೆ ಬಂದರೆ ಸಾಯಂಕಾಲ ಗಂಟ ಇಲ್ಲಿ ಕೂತ್ಕೊಂಡ್ರೆ ಅದೇ ಕೆಲಸ.
ಯಾರನ್ನು ಪೀಪದ ಗೊತ್ತಾಗುತ್ತೆ, ಇಲ್ಲಿ ಕಣ್ಣು ಕಾಣುತ್ತಾ? ಹಾಂ, ಇದೇ ಪೀಪ.
ಎಲ್ಲೋ ಈ
ಹ್ಮ್ ಹ್ಮ್ ಹ್ಮ್
ಹಾಂ
ಮುಳ್ಳೆಲ್ಲ ಕಟ್ ಮಾಡಿ
ನಾವೆಲ್ಲ ತರ್ಗೆಲೆ ಅಂತ ಅನ್ಕೊಳ್ತೀವಿ.
ಹಾಂ ಅಂದರೆ ಏನಾಗುತ್ತೆ, ಒಂದು ಜನರಲ್ ನಿಮ್ಗೆ ಹೇಳ್ತೀನಿ ನೋಡಿ. ಕೆಲವು ಪೀಪ ಈಗ ಪೀಪ ಇಲ್ಲಿದೆ. ಈಗ ಈ ಕೆಲವು ಫ್ಯಾಮಿಲೀಸ್ ಏನಾಗುತ್ತೆ ಅಂದರೆ ಅದು ತಮ್ಮ ಬಣ್ಣನ ಬದಲಾ ಹೇಳಿದ್ರಲ್ಲ ನಿಮಗಲ್ಲಿ ನೋಡಿ, ಈ ಕ್ಯಾಟರ್ಪಿಲ್ಲರು ಈ ಎಲೆ ಮೇಲೆ ಬಂತು ಅಂದರೆ ಈ ಬಣ್ಣ ಬದಲಾಯಿಸುತ್ತೆ, ಡ್ರೈ ಬಂದರೆ ಈ ಥರ.
ಗ್ರೀನ್ ಕಲರ್ ಬರುತ್ತೆ. ಹ್ಮ್ ಕಾಂಡ. ಹಾ, ಅದೇ ತರ ಸ್ವಲ್ಪ ಬ್ರೌನಿಶ್ ಆ ಥರ ಡ್ರೈ ತರ ಕಲರ್ ಬರುತ್ತೆ.
ಹೌದೌದೌದು. ಅದನ್ನ ಯಾಕೆ ಹಿಂಗೆ ಮಾಡ್ಕೊತಾ ಇದೆ ಅಂದರೆ, ನಾ ಇದನ್ನು ಬೇರೆಯವ್ರಿಗೆ ಗೊತ್ತಾಗ್ಬಾರ್ದಲ್ಲ, ಬೇರೆ ಬರ್ಡ್ಸ್ ಆಗಲಿ ಬೇರೆ ಎನಿಮೀಸ್ ಕಾಯ್ತಾ ಇರ್ತದೆ ಹೊರಗಡೆ.
ಹ್ಮ್ ಹ್ಮ್
ಹಾಂ, ಸೊ ಅದಕ್ಕೇನಾಗುತ್ತೆ, ಅದು ಕ್ಯಾಮಫ್ಲೇಜ್ ಮಾಡ್ಕೊಂಡ್ಬಿಡ್ತದೆ ಆ ಥರ.
ಓಕೆ. ಇದಕ್ಕೆಲ್ಲ ಗಾಳಿ ಎಲ್ಲ ಹೇಗೆ ಈ ಬಾಕ್ಸ್ ಎಲ್ಲ ಹಾಕಿ ಮುಚ್ಚಿಟ್ರೆ?
ಬಾಕ್ಸ್ ಮೇಲೆ ಬಾಕ್ಸ್ನ ಮುಚ್ಚಲ್ಲ, ಅದ್ರ ಬದಲಿಗೆ ಅಲ್ಲಿ ಕೋರೋ
ಬ್ರೀಡ್ ಮಾಡುತ್ತೆ ಮೇಡಮ್, ಇಲ್ಲೆಲ್ಲ ಇದೆ.
ಬಟ್ಟೆ ಬಟ್ಟೆ ಹಾಕಿ
ಹಾಂ
ಕ್ಲಾತ್ ಅಂತ ಬರುತ್ತೆ ನೋಡಿ, ಅದು ಒಂದು ಸ್ವಲ್ಪ ಮೆಶ್
ಹ್ಮ್
ಹೌದೌದು, ತೋರಿಸ್ತೀನಿ ನಿಮಗೆ.
ಥರ ಇರುತ್ತೆ. ಸೊ ಅದನ್ನು ಕವರ್ ನೀವು ನೋಡಿದ್ರಿ ಅಲ್ಲ,
ಹಾ ಹಾ, ಇಲ್ಲಿ ಸ್ವಲ್ಪ ಗಾಳಿ ಆಡೋದಕ್ಕೆಲ್ಲ
ಹಾಂ, ಇಲ್ಲಿ ನೋಡಿದ್ರಾ?
ಗಾಳಿ ಆಡಲಿಕ್ಕೆ ಗ್ಯಾಪ್
ಬಿಟ್ಟಿರ್ತೀರಾ?
ಹೌದು, ಇಲ್ಲಿ ಬಟನ್ ಇದೆ.
ಇದೆ. ಆ ಬಟ್ಟೆಲೂ ಅಷ್ಟೇ, ಆ ಬಟ್ಟೆಲೂ ಕೂಡ ಏರಿಯೇಷನ್ ಇದೆ.
ಹ್ಞೂ
ಸೊ ಬೇರೆ ಏನಾದರೂ ನಾವು ಮುಚ್ಚಿದ್ರೆ ರೆಸ್ಪೈರ್ ಕವರ್ ಆಗಿ ಅಲ್ಲಿ ವಾಟರ್ ಡ್ರಾಪ್ಲೆಟ್ಸ್ ಫಾರ್ಮೇಷನ್ ಆಗುತ್ತೆ.
ಓಕೆ, ಹಾಗಾದ್ರೆ ಹ್ಮ್ ಫುಲ್ ಕವರ್ ಆಗ್ಬಿಡುತ್ತೆ. ಹ್ಮ್
ಹಾಗಾಗಿ ನಾವು ಇದನ್ನು ಮುಚ್ತೀವಿ. ಸೊ ಪ್ರತಿಯೊಂದು ಸ್ಟೇಜಲ್ಲೂ ಕೂಡ ಉಸಿರಾಟ ಅನ್ನೋದು ಕಂಟಿನ್ಯೂಸ್ ಪ್ರೊಸೆಸ್ ನಡೀತಾ ಇರುತ್ತೆ.
ರೆಡ್ ಪ್ಯಾರೆಟ್
ಓ, ಇದಕ್ಕೂ
ಹಾಂ
ಪೀಪ.
ಹತ್ಕೊಂಡ್ಬಿಟ್ಟಿದೆ ಅಲ್ಲ?
ಹೌದು,
ಮೇಡಮ್, ಇದೊಂದು ಸ್ಪೀಸೀಸ್ ಸ್ಪೆಸಿಫಿಕ್
ಹಾಂ,
ನೆಕ್ಸ್ಟ್ ಇದರಲ್ಲಿ ಚಿಟ್ಟೆ ಆಗಿ ಬರ್ತದೆ.
ನಿಮಗೆ, ಇದು ನಿಮಗೆ ಸ್ಪೆಸಿಫಿಕ್.
ಚಿಟ್ಟೆಯಾಗಿ ಹೊರಗೆ ಬರುತ್ತೆ.
ಇದು ನೋಡಿ, ಈಗೆಲ್ಲ ನೀವೇನು ಮಾಡಿ, ಹಾಂ ಅದಕ್ಕೆ ನಿಮ್ಗೆ ಹೇಳಿದೆ.
ಇದು ಬೇರೆ ತರ ಇದೆ.
ಇದು ನೋಡಿ, ಇದ್ರದ್ದು ಮೊಟ್ಟೆ ಇಕ್ಕದ್ಮೇಲೆ ಲಾರ್ವಾ ತಿನ್ನುತ್ತೆ ಅಂತ ನೋಡಿದ್ರಿ, ಬಟ್ ಈ ಸ್ಪೀಸೀಸ್ ಮಾತ್ರ ಸ್ಪೆಸಿಫಿಕ್.
ಹ್ಮ್
ಇದನ್ನ ರೆಡ್ ಪೈರೆಟ್ ಬಟರ್ಫ್ಲೈ ಅಂತ ಕರೀತಾರೆ. ಇದು ಮೊಟ್ಟೆ ಇಲ್ಲಿಡ್ತು ಅಂದರೆ ಮರಿ ಒಳಗಡೆ ಹೊಟ್ಟೋಗುತ್ತೆ. ಒಂಥರ ಕೆ ಜಿ ಎಫ್ ಹತ್ರ ಗೋಲ್ಡ್ ಇದು ಮಾಡಿ ಮೈನ್ ಮಾಡ್ತೀವಲ್ಲ, ಹಾಂ ಹಂಗೆ ಇದು ಕ್ಲೋರೋ ಪಿಗ್ ಪಿಗ್ಮೆಂಟ್ ಗ್ರೀನ್ ಇದೆಯಲ್ಲ ಒಳಗಡೆ, ಆ ಒಳಗಡೆನೇ ತಿನ್ನುತ್ತೆ.
ಓ, ಎಲ್ಲೇ ಒಳಗಡೆನೆ ಹೋಗ್ಬಿಡುತ್ತೆ.
ಕಾಣಿಸೋದು ಇಲ್ಲಿ ಇದೇ ಚಿಟ್ಟೆ ಮರಿ.
ಹಾ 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 ಓಕೆ. ಎಷ್ಟಿದೆ, ಎಷ್ಟು ಮರಿಗಳಿದೆ ಅಲ್ಲಿ ಇವಾಗ?
ಮೇಡಮ್ ಆ್ಯಕ್ಚುಲಿ ಒಂದೇ ಇದೆ. ಹಾಂ ಹಾಂ, ಇದೆಲ್ಲ ಫೀಕಲ್ ಮ್ಯಾಟರ್ ಅದ್ರದ್ದು.
ಒಂದೇ. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿದೆ.
ಹ್ಮ್
ಸೊ ನಮ್ಮಲ್ಲಿ ತುಂಬ ಇದೆ ಇಲ್ಲೆಲ್ಲ. ಹಾಂ ನೋಡಿ, ಇಲ್ಲಿ ಪೀಪನೂ ಇದೆ ನೋಡಿ, ಪೀಪ ಆಗಿದೆ ಹೊರಗಡೆ ಬಂದು ಎಲ್ಲ ತಿಂದ ಆದಮೇಲೆ ಈ ಥರ ಬರ್ತದೆ ಪೀಪ.
ಹ್ಮ್ ಓಕೆ.
ಬಟ್ ಆ ಪೀಪನೇ ಬೇರೆ, ಈ ಪೀಪನೇ ಬೇರೆ.
ಹ್ಮ್
ಹಾಂ, ಇದಕ್ಕೆ ಹೋಸ್ಪೆಂಟ್ ಟೀಚರ್ ಬೇಕು. ಬೈ ಮಿಸ್ಟೇಕ್ ಈ ಲಾರ್ವಾ ಇದಕ್ಕೆ ಕೊಟ್ಟರೆ ಸತ್ತೋಗುತ್ತೆ, ತಿನ್ನಲ್ಲ.
ಹ್ಮ್
ಇದು ತುಂಬ ನೋಡಿ, ಇಲ್ಲಿ ನೋಡಿ, ಇದು ಚಿಟ್ಟೆ ಗ್ರೀನ್ ಇದೆ ನೋಡಿದ್ರೆ ಇಲ್ಲಿ.
ಹ್ಮ್
ಇದು ಇದು ಒಂದೇ ಪೀಪ, ಒಂದೇ ಜಾತಿ ಚಿಟ್ಟೆ ಇದೆ ಎರಡೂ.
ಹೌದು, ಕಲರ್ ಚೇಂಜಸ್ ಇದೆ.
ಹಾಂ, ಬಟ್ ಬೇರೆ ಇದೆ. ಯಾಕೆಂದರೆ ನಾವಿಲ್ಲಿ ಪೀಪ ಫೀಡಿಂಗ್ ಹಾಕ್ಬೇಕಾದ್ರೆ ಇದು ಎಲೆ ಹತ್ರ ಬಿದ್ದಿದೆ, ಅದಕ್ಕೆ ಆ ಬಣ್ಣ ಆಗಿದೆ.
ಹ್ಮ್
ಇದು ಡ್ರೈ ಲೀವ್ಸ್ ಹತ್ರ ಕುತ್ಕೊಂಡಿದೆ, ಅದಕ್ಕೆ ಆ ಬಣ್ಣ.
ಹ್ಮ್ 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 ಅದಕ್ಕೆ ಆ ಬಣ್ಣ ಆಗಿದೆ. ಹೊರಗಡೆ ಬಿಟ್ಟಿಲ್ಲ ಅಂದ್ರೆ ಇಲ್ಲೇನೆ ಹಾರಾಡ್ಕೊಂಡಿರ್ತವ, ಹೇಗೆ ಅವಕ್ಕೇನಾರ ಎಫೆಕ್ಟಿವ್ ಆಗುತ್ತಾ?
ಇಲ್ಲ, ನಾವು ಇಲ್ಲ ಇಲ್ಲೇ ಬಂದ ತಕ್ಷಣ ಏನು ಮಾಡ್ತೀವಿ, ಲ್ಯಾಬರ್ ಮೇಂಟೈನ್ ಮಾಡ್ತಾರೆ.
ಅಮ್ಮನಾ
ಈಗ ಬಂತಂದ್ರೆ ಬರ್ಕೊಂತಾರೆ, ಹಾಂ ಇವತ್ತು ಬಂದಿದೆ, ಅದಕ್ಕೆ ಪೀಪರ್ ಸ್ಟೇಜ್ ಎಷ್ಟು, ಲಾರ್ವಾ ಸ್ಟೇಜ್ ಪ್ರತಿಯೊಂದು ಡಾಕ್ಯುಮೆಂಟ್ ಮಾಡ್ಕೊತಾರೆ ಇವರು.
ಹ್ಮ್ ಹ್ಮ್
ನಮ್ಗೆ ನಾಳೆ ಗೊತ್ತಾಗುತ್ತೆ ಯಾವ ಚಿಟ್ಟೆ ಬರ್ತದೆ ಅಂತ.
ಈಗ
ಬಂದ ತಕ್ಷಣ ಏನು ಮಾಡ್ತೀವಿ, ನಾವು ಮ್ಯಾಕ್ಸಿಮಮ್ಮು ಇಲ್ಲಿ ಹಾಂ ಫಿಮೇಲ್ಸ್ ಸೇವ್ ಮಾಡ್ಕೊತೀವಿ, ನಮಗೆ ಇದು ಬೇಕಲ್ವಾ. ಹಾಂ so maximum up to eighty sixty percent ನಾವೆಲ್ಲ ಅಲ್ಲಿಗೆ ಬಿಡ್ತೀವಿ ನೋಡಿ.
ಮೇಡಮ್, ಇದು ನಾಲ್ಕೈದು ದಿನದಾಗ ನಾವು ಇದು ತೆಗೆದಿರ್ತೀವಿ.
ಹ್ಞೂ
ಇದು ಬಂದು ಈ ಥರ ನಾವು ಕಲೆಕ್ಟ್ ಮಾಡಿ ಇಲ್ಲಿ ಇಕ್ತೀವಿ ಒಂದು ಬಾಕ್ಸ್ಗೆ.
ಹ್ಮ್
ಈ ಪೀಪ ಆಗಿದ ತಕ್ಷಣ ನಮ್ಗೆ ನಾಲ್ಕೈದು ದಿನದ ನಮ್ಗೆ ಗೊತ್ತಾಗ್ತಾ ಅನುಭವ. ಆವಾಗ ಒಂದು ಕಡೆಯಿಂದ ಚೆಕ್ ಮಾಡಿದ್ರೆ ಚಿಟ್ಟೆ ಬರ್ತಾ ಇರ್ತದೆ.
ಮುಟ್ತೀರಾ, ತೆಗ್ದು ಇದ್ ಮಾಡ್ತೀರಾ ನೀವೇನಾರು?
ಹಾಂ ಇಲ್ಲ, ನಾವು ಹ್ಯಾಂಡ್ ವಾಶ್ ಮಾಡ್ಕೊಳ್ತೀವಿ, ಹ್ಯಾಂಡ್ ವಾಶ್
ಹ್ಯಾಂಡ್ ವಾಶು
ಸೆಲ್ಫ್ ಕೇರ್ ಅಥವಾ ಪರ್ಟಿಕ್ಯುಲರ್ ಆಗಿ ಏನಾರ ಹೆಲ್ತ್
ಮಾಡ್ಕೊತಾರೆ. ಹೌದು, ಮಾಡ್ಬೇಕು ಮೇಡಮ್,
ಜನರಲ್
ಚೆಕಪ್? ಇದಕ್ಕೆ ಚಿಟ್ಟೆಗೂ ಏನು ಎಫೆಕ್ಟ್ ಆಗಲ್ಲ, ಹೆಲ್ತ್ ಇಶ್ಯೂಸ್ ಏನು?
ಆಗುತ್ತೆ.
ಚಿಟ್ಟೆಗೆ ಹೆಲ್ತ್ ಇಶ್ಯೂಸ್ ಇದ್ದಾವೆ, ಬಟ್
ಹ್ಮ್
ಹಾಂ,
ಅದರಿಂದ ನಮಗೆ ಕಡಿಮೆ.
ಹ್ಮ್ ಓಕೆ.
ನಮ್ಮ ಜನರಲ್ ನಿಮ್ಗೆ ಹೇಳ್ದಲ್ಲ, ನಮ್ಮದು ಹಿಮೋಗ್ಲೋಬಿನ್, ಅದ್ರ ಬ್ಲಡ್ ಹಿಮೋಲಿಂಫ್, ಹಾಂ ಅದು ಕೋಲ್ಡ್ ಬ್ಲಡೆಡ್ ಆಯಿತಾ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಗೆ ಅಷ್ಟು ಇದಾಗಲ್ಲ ಅದಕ್ಕೆ.
ಸೊ ಡಿಸೀಸಸ್ ಎಂಟೈರ್ಲಿ ಡಿಫ್ರೆಂಟ್.
ಹ್ಞೂ ಡಿಫ್ರೆಂಟ್ ಇರ್ತದೆ.
ನಮ್ಗಳಿಗೆ ಬರೋ ಡಿಸೀಸಸ್ಸೇ ಬೇರೆ ಥರ, ಅವುಗಳಿಗೆ ಬರೋದೇ ಬೇರೆ ಥರ.
ಹೌದು, ನೀವು ಅಲ್ಲಿ ಮೀನಿಂಗ್ ಅಂತ ಹೇಳಿದ್ನಲ್ಲ, ಅಲ್ಲಿ ಚಿಟ್ಟೆ ಬರ್ತಿದೆಯಲ್ಲ ಅದೇ ಚಿಟ್ಟೆ.
ಹ್ಮ್ ಹ್ಮ್ ಕೆ ಜಿ ಎಫ್ ತರ ಹೋಗುತ್ತೆ ಅಂತ.
ಹಾಂ, ನೋಡಿ ಎಲ್ಲ ಚಿಟ್ಟೆಗಳು.
ಮೈಕ್ ಓ
ಈಗ ನೀವು ಆಗಲೇ ಕೇಳ್ತಾ ಇದ್ದೀರ ಸಣ್ಣ ಚಿಟ್ಟೆಗಳು ಅಂತ.
ಓಕೆ.
ಹಾಂ, ಜಂಟಿ ಹೇಳಿದ್ರಲ್ಲ, ಹಾಂ ಯೆಲ್ಲೋ ಕಲರ್.
ಹ್ಮ್ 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 ಇದೆಯಲ್ಲ.
ಇಲ್ಲಿ ಫ್ಯಾಮಿಲಿ ಲೈಫ್ ಸ್ಪ್ಯಾನ್ ಡಿಫ್ರೆಂಟ್ ಇದೆ ಮೇಡಮ್. ಇಲ್ಲಿ ನಿಂಫಿರ್ಲೆ ಫ್ಯಾಮಿಲಿ ಅಂತ ಕರೀತಾರೆ, ಅದು we called four footed butterflies ಅಂತ. ಅದ್ರ ಆಯಸ್ಸು ಮೋರ್ ದೆನ್ ಒನ್ ಮಂತ್, ಒಂದು ತಿಂಗಳ ಮೇಲೆ ಬದುಕುತ್ತೆ. ನೆಕ್ಸ್ಟ್ ನೆಕ್ಸ್ಟು ನೀವು ಪ್ಯಾಪ್ಲಿನೋಡ್ ಅಂತ, ನೀವು ಈಗ ಇದ್ಬಿಟ್ರಲ್ಲ ಯಾವುದು ಬ್ಲ್ಯಾಕ್ ಬಟರ್ಫ್ಲೈ ನೋಡಿದ್ರಲ್ಲ, ಕಾಮನ್ ಮರ್ಮನ್ ಅಂತ, ಸೊಲಟೆಲ್ ಬಟರ್ಫ್ಲೈಸ್ ಅಂತ ಕರೀತಾರೆ. ಅದು ಹದಿನೈದರಿಂದ ಇಪ್ಪತ್ತು ದಿನ ಅದ್ರ ಆಯಸ್ಸು. ನೆಕ್ಸ್ಟ್ ಬರೋದೆಲ್ಲ ಪೆರಿಡಿನೆ ಯೆಲ್ಲೋ ಕಲರ್ ಬಟರ್ಫ್ಲೈಸ್, ಇವು one week one week twelve days ಅಷ್ಟೇ ಬದುಕುತ್ತಿದ್ದು.
ಹ್ಮ್ ಹ್ಮ್ ಮೇಡಮ್, ಇಲ್ಲಿ ಯಾವುದು ಕಂಬಳುಳ ಚಿಟ್ಟೆ ಆಗೋದು ಆ ಥರದ್ದು ಯಾವುದು ಇಲ್ವಾ?
ಬಟ್ ಇದೊಂಥರ ಡಿಫ್ರೆಂಟ್ ಸೀಸನಲ್ಲಿ <laughs>
ಇಲ್ಲ, ನಾವಿಲ್ಲಿ ಮಾತ್ ಮಾಡ್ತಾ ಇಲ್ಲ
ಮಾತ್ ಮಾಡೋದೇ ಇಲ್ಲ.
ಮಾತು ಪ್ರಿಫರ್ ಮಾಡೋಕೆ ಹೋಗಲ್ಲ.
ಇಲ್ಲ. ಅದೇ ನಿಮಗೆ ಮಾತ್ಗಳು ಹೇಗೆ ಅವಾಗಲೇ ಹೇಳ್ದಂಗೆ ಡಲ್ ಕಲರ್ ಇರುತ್ತೆ, ಎಲ್ಲೋ ಒಂದು ಕಡೆ ರೆಸ್ಟ್ ಮಾಡ್ಕೊಂಡಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಜನಗಳಿಗೆ ಆ್ಯಕ್ಟಿವ್ ಆಗಿರೋದನ್ನ ಇಷ್ಟಪಡ್ತಾರೆ ಹೊರತು ಡಲ್ಲಾಗಿ ಕೂತ್ಕೊಂಡಿರೋದನ್ನ ಇಷ್ಟಪಡೋದಿಲ್ಲ.
ಇವಾಗ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಹೇಳಿ, ಚಿಟ್ಟೆ ಅಂದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ನಮ್ಮ ಮನೆ ಗಾರ್ಡನ್ ಅಲ್ಲಿ ಚಿಟ್ಟೆಗಳು ಬರ್ಬೇಕಂದ್ರೆ ಯಾವ ಪ್ಲಾಂಟ್ ಹಾಕ್ಬೇಕು, ಯಾವ ರೀತಿ ಕೇರ್ ಮಾಡ್ಬೇಕು, ಆ ಚಿಟ್ಟೆಗಳನ್ನ ನಮ್ಮ ಮನೆಗೆ ಅಟ್ರಾಕ್ಟ್ ಮಾಡೋದು ಹೇಗೆ?
ಚಿಟ್ಟೆಗಳು ನಮ್ಮ ಮನೆಗೆ ಬರಬೇಕು ಅಂತ ಅಂದರೆ ಮೇಯ್ನಾಗಿ ಬೇಕಾಗಿರೋದು ನೆಕ್ಟರ್ ಪ್ಲ್ಯಾಂಟ್ಸ್ ಮತ್ತು ಹೋಸ್ಟ್ ಪ್ಲ್ಯಾಂಟ್ಸ್. ಅಂದರೆ ಚಿಟ್ಟೆಗೆ ಹೂವಿನ ಸಸ್ಯಗಳು ಬೇಕು, ಜೊತೆಗೆ ಅವುಗಳು ಮೊಟ್ಟೆ ಇಡುವಂಥ ಸಸ್ಯಗಳು. ಜನರಲ್ಲಾಗಿ ಹೂವು ಎಲ್ಲ ಹೂವಲ್ಲೂ ಕೂಡ ಮಕರಂದ ಇದ್ದೇ ಇರುತ್ತೆ. ಸೊ ಹೂವಿನ ಗಿಡ ಇರಬೇಕು ಮಿನಿಮಮ್ ಅಂತ ಅಂದ್ರೂ. ಈಗ ಯಾವುದು ನಿಂಬೆ ಗಿಡ, ಕರಿಬೇವು, ಹೀಗೆ ಒಂದು ಮೂರ್ನಾಲ್ಕು ಸಸ್ಯಗಳು ಹಾಕೊಂಡ್ರು ಕೂಡ ಆರಾಮಾಗಿ ಒಂದು ಎರಡರಿಂದ ಮೂರು ಸ್ಪೀಷೀಸ್ ನಮ್ಮ ಮನೆಗೆ ಚಿಟ್ಟೆ ಮೊಟ್ಟೆನೂ ನೋಡ್ಬೋದು, ಇಡೀ ಲೈಫ್ ಸೈಕಲ್ ನೋಡ್ಬೋದು. ಅದ್ರ ಬದಲು ಬರೀ ಹೂವಿನ ಗಿಡನೇ ಹಾಕಿದರೆ ಸುತ್ತಮುತ್ತ ಹರಡೋ ಎಲ್ಲ ಚಿಟ್ಟೆಗಳು ನಿಮ್ಮ ಮನೆಗೆ ಬಂದೇ ಬರುತ್ತೆ. ಆಮೇಲೆ ಯಾವುದೇ ಥರಕ್ಕೂ ನಾವು ಕೆಮಿಕಲ್ ಏನು ಪೆಸ್ಟಿಸೈಡ್ಸ್ನ ಯೂಸ್ ಮಾಡಬಾರ್ದು.
ಸೊ ಪೆಸ್ಟಿಸೈಡ್ಸ್ ಇತ್ತು ಅಂತ ಅಂದರೆ ಅಲ್ಲಿ ಬಟರ್ಫ್ಲೈ ಅಟ್ರಾಕ್ಟ್ ಆಗಲ್ಲ. ಸೊ ಇಂಥ ಬಟರ್ಫ್ಲೈ ಫ್ರೆಂಡ್ಲಿ ಗಾರ್ಡನ್ ಅಂತಂದರೆ ಕಂಪ್ಲೀಟ್ಲಿ ನ್ಯಾಚುರಲ್ ಆಗೇ ಬಿಟ್ಟರೆ ಖಂಡಿತ ಬರ್ತವೆ.
ಕುಲಕರ್ಣಿ ಸರ್, ಈ ಚಿಟ್ಟೆ ಗಾರ್ಡನಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ಹಾಂ, ನಮ್ಮ ಈ ಚಿಟ್ಟೆ ಪಾರ್ಕ್ನಲ್ಲಿ ಟೋಟಲ್ ಇಪ್ಪತ್ತೈದು ಜನ ಕೆಲಸ ಮಾಡ್ತಾರೆ. ಲ್ಯಾಬ್ ಅಸಿಸ್ಟೆಂಟ್ ಅಂತ ಟೋಟಲ್ ಆರು ಜನ ಇದ್ದಾರೆ.
ಅಷ್ಟೊಂದು ಜನ ಬೇಕಾಗುತ್ತಾ?
ಅಷ್ಟು ಅಂದರೆ ಪೂರ್ತಿ ನಮ್ಮದು ಏಳು ಎಕರೆ ಇದು ಇದೆಯಲ್ಲ, ಇವನು ಪ್ಲ್ಯಾಂಟ್ಸು ಮತ್ತು ಡೂಮು ಆಮೇಲೆ ಲ್ಯಾಬು ಎಲ್ಲ ಕೂಡಿ ಟ್ವೆಂಟಿ ಫೈವ್ ಮೆಂಬರ್ಸ್ ಬೇಕಾಗುತ್ತೆ.
ಹ್ಮ್. ಹ್ಮ್. ನಿಮ್ದು ಎಜುಕೇಷನ್ ಕ್ವಾಲಿಫಿಕೇಷನ್ ಏನು?
ನಂದು ಡಿಗ್ರಿ ಕಂಪ್ಲೀಟ್ ಆಗಿದೆ.
ಇಲ್ಲಿ ಚಿಟ್ಟೆ ಬಗ್ಗೆ ಅಧ್ಯಯನ ಮಾಡಿದಾಗ ನಿಮಗೆ ಫಸ್ಟ್ ಟೈಮ್ ಹೇಗಿತ್ತು ಎಕ್ಸ್ಪೀರಿಯೆನ್ಸು?
ನನಗಿದು ಹೊಸ ಎಕ್ಸ್ಪೀರಿಯೆನ್ಸು. ನಾವು ಬೇರೆ ಕಡೆ ಫೀಲ್ಡ್ನಲ್ಲಿ ಕೆಲಸ ಮಾಡಿದ್ದೆ. ಇಲ್ಲಿ ಬಂದು ನಾನು ಇಲ್ಲಿ ನಮ್ಮ ಎಂಟೋಮಾಲಜಿಸ್ಟು ಮತ್ತು ಡೆಪ್ಯೂಟಿ ಡೆಪ್ಯೂಟಿ ಆರ್ ಕಡೆಯಿಂದ ಸಾಕಷ್ಟು ಕಲ್ತಿದ್ದೆ ನಾನು ಇಲ್ಲಿ.
ಓಕೆ, ನಿಮ್ಗೆ ಎಷ್ಟು ವರ್ಷ ಇವಾಗ?
ಈ ಹ್ಞೂ ಈಗ already fifty eight years.
Fifty eight. ಇನ್ನು ಟೂ ಇಯರ್ಸ್ ಬಂದರೆ ಸಿಕ್ಸ್ಟಿ ಇಯರ್ಸು. ಆದರೆ ಚಿಟ್ಟೆಗಳನ್ನ ನೋಡ್ಕೊಳ್ತಾ ಇದ್ದಾರೆ. ಇಲ್ಲಿ ಸರಿಸುಮಾರು ಅಂದರೆ ಇಪ್ಪತ್ತೈದು ಜನ ಕೆಲಸ ಮಾಡ್ತಿದ್ದಾರೆ ದಿನನಿತ್ಯ.
ರಿಟೈರ್ಮೆಂಟ್ ಸ್ಟೇಜಲ್ಲಿ ಇಲ್ಲಿಗೆ ಬಂದಿರ ಏಕೆ?
ನನಗೆ ಇಲ್ಲಿ ಟ್ರಾನ್ಸ್ಫರ್ ಆಯಿತು, ಅದಕ್ಕೆ ಇದೊಂಥರ ಡಿಫ್ರೆಂಟ್ ವರ್ಕ್ ಮಾಡೋದು ಬಂದೆ ಅಷ್ಟೇ.
ಮ್ಯಾಮ್, ಇವಾಗ ಚಿಟ್ಟೆಗಳು ಸ್ಟಡಿ ಮಾಡಬೇಕು ಅಂತ ಹೇಳಿದ್ರೆ ಏನು ಕ್ವಾಲಿಫಿಕೇಶನ್ ಇರಬೇಕು, ಏನು ಸ್ಟಡಿ ಮಾಡಬೇಕು?
ಹ್ಞೂ
ನಮ್ಮ ವಿಡಿಯೋ ನೋಡಿದವ್ರಿಗೆ ಫ್ಯೂಚರಲ್ಲಿ ನಾನು ಕೂಡ ಈ ಥರ ಒಂದು ಸೆಂಟರ್ಗೆ ಸೇರ್ಕೋಬೇಕು ಅಂತ ಆಸೆ ಇರುತ್ತೆ.
ಓಕೆ, ಸೊ ಇದು ಮೇಯ್ನಾಗಿ ಲೆಪಿಡಾಪ್ಟರಿಸ್ಟ್ ಪೋಸ್ಟಿಂಗ್ ಇದೆ ಇಲ್ಲಿ. ಸೊ ಲೋಕನಾಥ್ ಇದ್ದಾರೆ.
ಹ್ಞೂ
ಸೊ ಇವ್ರದ್ದೇನಂತಂದರೆ B S C agriculture, M S C agriculture, ಅದರೊಳಗೆ ಎಂಟಮಾಲಜಿ ಅಂತ ಸ್ಪೆಷಲೈಸೇಷನ್ ಮಾಡಿಕೊಂಡು ಬಂದಿದ್ದಾರೆ. ಸೊ ಮೇಯ್ನಾಗಿ ಲೆಪಿಡಾಪ್ಟರಿಸ್ಟ್ ಆಗಿ ಅಂತ ಅಂದರೆ ಅವ್ರಿಗೆ ಎಂಟಮಾಲಜಿ ಸ್ಪೆಷಲೈಸೇಷನಲ್ಲಿ ಅವರು ಎಮ್ ಎಸ್ ಸಿ ಮಾಡಿರಬೇಕು. ಸೊ ಅಪಾರ್ಟ್ ಫ್ರಮ್ that ನಾವೇನು ಬಂದಿದ್ದೀವಿ, ನಾವೆಲ್ಲ ನಮ್ಮ ಮದರ್ ಡಿಪಾರ್ಟ್ಮೆಂಟಿಂದ ಬಂದಿರೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಅಲ್ಲಿಗೆ ಬರ್ಬೇಕಂದ್ರೆ ಲೈಫ್ ಸೈನ್ಸ್ ಬೇಕು.
ಅದು ಕಾಮನ್. ಹ್ಞೂ ಬಿ ಎಸ್ ಸಿ ಏಜಲ್ಲಿ ಪರ್ಟಿಕ್ಯುಲರ್ಗೆ ಅದೇ ಸಬ್ಜೆಕ್ಟ್ ತಗೋಬೇಕಂತ ಹೇಗೆ ಅನ್ನಿಸ್ತು?
ಹೌದು.
ನಾವೇನು ಮಾಡಿ ಚಿಕ್ಕ ವಯಸ್ಸಲ್ಲಿ ನಾವು ಚಿ ಈ ಇನ್ಸೆಕ್ಟ್ ಹಿಡಿಯೋಕೆ ಹೋಗ್ತಾರೆ ಗೊತ್ತಾ, ಈ ಚಿಟ್ಟೆ ಹಿಡಿಯೋದಾಗಲಿ, ಆಮೇಲೆ ಎಲ್ಲರೂ ಏರೋಪ್ಲೇನ್ ಹಿಡಿಯೋದು, ದಾರ ಕಟ್ಬಿಡ್ತಾಯಿದ್ವಿ.
ಏರೋಪ್ಲೇನ್ ಹುಳ.
ಆ ಲೈಫೇ ಬೇರೆ. ನಾವೇನು ಮಾಡ್ದೋ, ಒಂದು ಈ ಡಿ ಅಗ್ರಿಕಲ್ಚರ್ ಬಂದಮೇಲೆ ನಾನು ಇನ್ಸೆಕ್ಟ್ ನೋಡೋಕೆ ಸ್ಟಾರ್ಟ್ ಮಾಡಿದೆ. ಅದು ಯಾವ ಥರ ಬರ್ತಾ, ಅದು ಲೈಫ್ ಸೈಕಲ್ ಏನು, ಯಾವ ಥರ ಬದುಕ್ತಾ ಇದ್ದೀವಿ ನಾವು ಅದರಿಂದ.
ಹ್ಞೂ
ಅದಾದಮೇಲೆ ಏನಾಯಿತು, ನಾನು ಅದು ಬೇಕಾದ್ರೆ ಅದರಲ್ಲಿ ಸ್ಪೆಷಲೈಸೇಷನ್ ಯಾವ್ದು ಮಾಡ್ಬೇಕಾದ್ರೆ ಎಂಟಮಾಲಜಿ ತೊಗೊಂಡೆ.
ಹ್ಞೂ
ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಿ M S C agriculture entomology.
Okay
ಅದೊಂದು ಈಗ ನ್ಯೂರಾಲಜಿಸ್ಟು, ಕಾರ್ಡಿಯಾಲಜಿಸ್ಟ್ ಅಂತಾರಲ್ಲ, ಸೊ ಅದೊಂಥರ unit.
Okay
Insect world vast, ಅದರಲ್ಲಿ ಬಟರ್ಫ್ಲೈ ಸ್ಪೆಸಿಫಿಕ್ ಬಟರ್ಫ್ಲೈ ಅಂತಲೇ ಇದ್ದರೆ ಅದು ಲೆಪಿಡಾಪ್ಟರಿಸ್ಟ್ ಅಂತ ಕರೀತಾರೆ. ಆ ಥರ ಎಲ್ಲೂ ಯಾರು ಮಾಡೋಕ್ಕೋಗಲ್ಲ, ಇನ್ಸೆಕ್ಟ್ ವರ್ಲ್ಡೇ ಜಾಸ್ತಿ ಇದೆ.
ಹ್ಞೂ
ಸೊ ನಾನು ಸ್ಪೆಸಿಫಿಕ್ ತುಂಬ ಇಷ್ಟ ಆಯಿತು ಇನ್ಸೆಕ್ಟ್ ಬಗ್ಗೆ ಕಲಿಬೇಕು, ಅದ್ರ ಲೈಫ್ ಸೈಕಲ್ ಏನು. ನಾವು ಅಗ್ರಿಕಲ್ಚರ್ ಮಾಡಿದ್ವಿ ಏನು ಮಾಡ್ತಾಯಿದ್ವಿ ಅಂದರೆ, ನಾವು ರೈತರ ಹತ್ರ ಹೋಗ್ತಾ ಇದ್ವಿ, ರೈತ ನಮ್ಮನ್ನು ಕರಿತಾಯಿದ್ರು, ಸರ್ ನಮ್ಮ ತೋಟ ರೋಗ ಬಂದಿದೆ, ಹಾಂ ಔಷಧಿ ಕೊಡಿ ಅಂತ ಕೇಳ್ತಾಯಿದ್ರು. ನಾನು ರೆಕಮೆಂಡ್ ಮಾಡಿದ್ದೀನಿ, ಸೊ ನಿಮ್ಮ ತೋಟ ಇಂಥ ಕೆಮಿಕಲ್ ಹೊಡ್ರಪ್ಪ ಅಂತ. ಬಟ್ ಇಲ್ಲಿ ಬಂದಮೇಲೆ ಹಾಂ ನನ್ನ ಕೈ ಕೈ ಕಟ್ಕೊಂಡ್ಬಿಟ್ಟಿದ್ದೀನಿ. ಹಾಂ ಯಾಕೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಸೊ ಇನ್ಸೆಕ್ಟ್ನ ಯಾವ ಥರ ಕಾಪಾಡ್ತಾ ಇದ್ದಾರೆ ಈ ಬಟರ್ಫ್ಲೈ ಪಾರ್ಕಲ್ಲಿ. ಇಲ್ಲಿ ನಾನು ಪ್ರತಿಯೊಂದನ್ನು ಪ್ರತಿದಿನವೂ ಕಲಿತಾ ಇದ್ದೀನಿ. ನಾವು ನಾವು ಕಲ್ ಚಿಟ್ಟೆ ಪಾರ್ಕ್ ಬಂದಮೇಲೆ ನಾನು ಇವತ್ತು ಕಲ್ತಿದ್ದೀನಿ ಅಂತ ನನಗೆ ಯಾವತ್ತೂ ಅನಿಸಿಲ್ಲ.
Every day is a learning ನನಗೆ. ಸೊ ಇನ್ಸೆಕ್ಟ್ನ ಯಾವ ಥರ ಕಾಪಾಡಬೇಕು, ಅದನ್ನ ಯಾವ ಥರ ಕನ್ಸರ್ವ್ ಮಾಡಬೇಕು, ನಾವು ಅದರಿಂದ ಹೇಗೆ ಬದುಕ್ತಾ ಇದ್ದೀವಿ ಅಂದರೆ ಇಲ್ಲಿ ಕನ್ಸರ್ವ್ ಮಾಡ್ಸೋಣ, ಕನ್ಸರ್ವ್ ಕನ್ಸರ್ವೇಷನ್ ಮಾಡಬೇಕು. ಅದು ನಂಗೆ ಚಿಟ್ಟೆ ಪಾರ್ಕ್ ಕಲಿಸ್ಕೊಟ್ಟಿದೆ. ಸೊ ನಾವು ಏನು ಓದಿದ್ದೀನಿ, ನಾನು ಎಲ್ಲಿ ವರ್ಕ್ ಮಾಡ್ತೀನಿ, ನನ್ನ ಫೀಲಿಂಗು ನಾನು ತುಂಬ ಇದಿದೆ.
Great, thank you sir.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.